ನಮ್ಮ ಹಿಂದಿನ ಕರ್ಮಗಳನ್ನು ಶುದ್ಧಿಗೊಳಿಸುವ ಅಫರ್ಮೇಷನ್ಸ್ಗೆ ಸ್ವಾಗತ. ಈ ಅಫರ್ಮೇಷನ್ಗಳನ್ನು ಕೇಳುವುದರ ಮೂಲಕ ನಾವು ನಮ್ಮ ಹಿಂದಿನ ಕರ್ಮಗಳನ್ನು ಬಿಡುತ್ತಿದ್ದೇವೆ, ಶುದ್ಧಿಗೊಳ್ಳುತ್ತಿದ್ದೇವೆ ಮತ್ತು ಹೊಸ ಶಕ್ತಿಯುಳ್ಳ ಬದುಕಿಗೆ ಪ್ರವೇಶಿಸುತ್ತಿದ್ದೇವೆ. ಪ್ರತಿ ಅಫರ್ಮೇಷನನ್ನು ಮನಸ್ಸಿನಲ್ಲಿ ಭಾವನೆ ಮತ್ತು ನಂಬಿಕೆಯಿಂದ ಹೇಳಿ. ಈ ಅಫರ್ಮೇಷನ್ಗಳು ನಿಮ್ಮ ಆತ್ಮವನ್ನು ಶುದ್ಧಗೊಳಿಸಿ ಶಾಂತಿ ಮತ್ತು ಶಕ್ತಿಯನ್ನು ತರುತ್ತವೆ. ನೀವು ಈ ಅಫರ್ಮೇಷನ್ಗಳನ್ನು ಒಂದೇ ಸ್ಥಳದಲ್ಲಿ ಕುಳಿತುಕೊಂಡು ಧ್ಯಾನ ಮಾಡುವ ಹಾಗೆ ಕೇಳಿಸಿಕೊಂಡು ನೀವು ಕೂಡ ಜೊತೆಯಲ್ಲಿ ಹೇಳಿಕೊಳ್ಳಬಹುದು, ಅಥವಾ ಯಾವುದೇ ಕೆಲಸವನ್ನು ಮಾಡುತ್ತಿದ್ದರೂ ಇದನ್ನು ಮತ್ತೆ ಮತ್ತೆ ಕೇಳಿಸಿಕೊಳ್ಳುತ್ತಲೇ ಇರಬಹುದು. ಏಕೆಂದರೆ Affirmations ಅಂದರೆ ಎಷ್ಟು ಜಾಸ್ತಿ ನಾವು ಇದನ್ನು ಕೇಳಿಸಿಕೊಳ್ಳುತ್ತೇವೋ ಅಷ್ಟು ಇದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಅಚ್ಚಾಗಿ ಕುಳಿತುಕೊಂಡು ನಮ್ಮ ಹಿಂದಿನ ಕರ್ಮಗಳಿಂದ ನಮ್ಮನ್ನು ಬಿಡುಗಡೆ ಮಾಡಿಸುತ್ತವೆ. ಈಗ ಶುರು ಮಾಡೋಣ. ನಾನು ನನ್ನ ಹಿಂದಿನ ಕರ್ಮಗಳಿಂದ ಮುಕ್ತನಾಗುತ್ತಿದ್ದೇನೆ. ನಾನು ನನ್ನ ಹಿಂದಿನ ಕರ್ಮಗಳಿಂದ ಮುಕ್ತಳಾಗುತ್ತಿದ್ದೇನೆ. ನನ್ನ ಆತ್ಮ ಹಿಂದಿನ ಕರ್ಮಗಳನ್ನು ಬಿಟ್ಟುಕೊಡುತ್ತಿದೆ. ನನ್ನ ಆತ್ಮ ಹಿಂದಿನ ಕರ್ಮಗಳನ್ನು ಬಿಟ್ಟುಕೊಡುತ್ತಿದೆ. ನಾನು ಕ್ಷಮೆ ಮಾಡುತ್ತಿದ್ದೇನೆ ಮತ್ತು ಮುನ್ನಡೆಯುತ್ತಿದ್ದೇನೆ. ನಾನು ಕ್ಷಮೆ ಮಾಡುತ್ತಿದ್ದೇನೆ ಮತ್ತು ಮುನ್ನಡೆಯುತ್ತಿದ್ದೇನೆ. ಹಿಂದಿನ ಕರ್ಮ ನನ್ನ ಮೇಲೆ ಶಕ್ತಿಯನ್ನು ಹೊಂದಿಲ್ಲ. ಹಿಂದಿನ ಕರ್ಮ ನನ್ನ ಮೇಲೆ ಶಕ್ತಿಯನ್ನು ಹೊಂದಿಲ್ಲ. ನಾನು ನಿಜವಾದ ಶಾಂತಿಗೆ ಸೇರಿದವನಾಗಿದ್ದೇನೆ. ನಾನು ನಿಜವಾದ ಶಾಂತಿಗೆ ಸೇರಿದವಳಾಗಿದ್ದೇನೆ. ನನ್ನ ಎಲ್ಲ ಕರ್ಮಫಲಗಳು ಶುದ್ಧಿಯಾಗುತ್ತಿವೆ. ನನ್ನ ಎಲ್ಲ ಕರ್ಮಫಲಗಳು ಶುದ್ಧಿಯಾಗುತ್ತಿವೆ.
ನಾನು ನನ್ನ ಎಲ್ಲ ಪಾಪಗಳಿಂದ ಮೀರಿದವನಾಗಿದ್ದೇನೆ. ನಾನು ನನ್ನ ಎಲ್ಲ ಪಾಪಗಳಿಂದ ಮೀರಿದವಳಾಗುತ್ತಿದ್ದೇನೆ. ನನ್ನ ಮನಸ್ಸು ಮತ್ತು ಆತ್ಮ ಬೆಳಗುತ್ತಿದೆ. ನನ್ನ ಮನಸ್ಸು ಮತ್ತು ಆತ್ಮ ಬೆಳಗುತ್ತಿದೆ. ನಾನು ನನ್ನ ಆತ್ಮದ ಕರ್ತವ್ಯವನ್ನು ಪೂರೈಸುತ್ತಿದ್ದೇನೆ. ನಾನು ನನ್ನ ಆತ್ಮದ ಕರ್ತವ್ಯವನ್ನು ಪೂರೈಸುತ್ತಿದ್ದೇನೆ. ಭಗವಂತ ನನ್ನನ್ನು ಮುಕ್ತಗೊಳಿಸುತ್ತಾನೆ. ಭಗವಂತ ನನ್ನನ್ನು ಮುಕ್ತಗೊಳಿಸುತ್ತಾನೆ. ನಾನು ನನ್ನ ಮನ್ನಣೆ ನೀಡಿದ್ದೆ ಮತ್ತು ಮುನ್ನಡೆಯುತ್ತಿದ್ದೇನೆ. ನಾನು ನನ್ನ ಮನ್ನಣೆ ನೀಡಿದ್ದೆ ಮತ್ತು ಮುನ್ನಡೆಯುತ್ತಿದ್ದೇನೆ. ಭೂತಕರ್ಮಗಳಿಂದ ಪಾಠಗಳನ್ನು ಕಲಿತಿದ್ದೇನೆ. ಭೂತಕರ್ಮಗಳಿಂದ ಪಾಠಗಳನ್ನು ಕಲಿತಿದ್ದೇನೆ. ನಾನು ಹೊಸ ಪ್ರಾರಂಭವನ್ನು ಆಯ್ಕೆ ಮಾಡುತ್ತಿದ್ದೇನೆ. ನಾನು ಹೊಸ ಪ್ರಾರಂಭವನ್ನು ಆಯ್ಕೆ ಮಾಡುತ್ತಿದ್ದೇನೆ. ನನ್ನ ಕರ್ಮದ ಬಂಧಗಳು ಅಳಿಸುತ್ತಿವೆ. ನನ್ನ ಕರ್ಮದ ಬಂಧಗಳು ಅಳಿಸುತ್ತಿವೆ. ನಾನು ಶುದ್ಧ ಶಕ್ತಿಶಾಲಿ ಆತ್ಮ. ನಾನು ಶುದ್ಧ ಶಕ್ತಿಶಾಲಿ ಆತ್ಮ. ಎಲ್ಲರೂ ಕ್ಷಮಿಸಲ್ಪಟ್ಟಿದ್ದಾರೆ, ನಾನು ಕ್ಷಮಿಸಲ್ಪಟ್ಟಿದ್ದೇನೆ. ಎಲ್ಲರೂ ಕ್ಷಮಿಸಲ್ಪಟ್ಟಿದ್ದಾರೆ, ನಾನು ಕ್ಷಮಿಸಲ್ಪಟ್ಟಿದ್ದೇನೆ. ನಾನು ಪ್ರೀತಿಯಲ್ಲಿ ಜೀವಿಸುತ್ತೇನೆ, ಭೀತಿಯಲ್ಲಿ ಅಲ್ಲ. ನಾನು ಪ್ರೀತಿಯಲ್ಲಿ ಜೀವಿಸುತ್ತೇನೆ, ಭೀತಿಯಲ್ಲಿ ಅಲ್ಲ. ನನ್ನ ಆತ್ಮ ತಾಜಾತನ ಹೊಂದುತ್ತಿದೆ. ನನ್ನ ಆತ್ಮ ತಾಜಾತನ ಹೊಂದುತ್ತಿದೆ. ನನ್ನ ಗತದ ದೇಹ, ಮನಸ್ಸು, ಭಾವನೆಗಳು ಶುದ್ಧವಾಗುತ್ತಿವೆ. ನನ್ನ ಗತದ ದೇಹ, ಮನಸ್ಸು, ಭಾವನೆಗಳು ಶುದ್ಧವಾಗುತ್ತಿವೆ.
ನಾನು ಈಗ ಆಧ್ಯಾತ್ಮಿಕ ಮುಕ್ತಿಯನ್ನು ಅನುಭವಿಸುತ್ತಿದ್ದೇನೆ. ನಾನು ಈಗ ಆಧ್ಯಾತ್ಮಿಕ ಮುಕ್ತಿಯನ್ನು ಅನುಭವಿಸುತ್ತಿದ್ದೇನೆ. ನನ್ನ ಎಲ್ಲ ನಕಾರಾತ್ಮಕ ಕರ್ಮಗಳು ಶಕ್ತಿಹೀನವಾಗುತ್ತಿವೆ. ನನ್ನ ಎಲ್ಲ ನಕಾರಾತ್ಮಕ ಕರ್ಮಗಳು ಶಕ್ತಿಹೀನವಾಗುತ್ತಿವೆ. ನಾನು ಪ್ರೀತಿಯ ಕರ್ಮವನ್ನು ರಚಿಸುತ್ತಿದ್ದೇನೆ. ನಾನು ಪ್ರೀತಿಯ ಕರ್ಮವನ್ನು ರಚಿಸುತ್ತಿದ್ದೇನೆ. ಕಳೆದ ಕರ್ಮ ಪಾಠವಾಗಿತ್ತು, ದುಃಖವಲ್ಲ. ಕಳೆದ ಕರ್ಮ ಪಾಠವಾಗಿತ್ತು, ದುಃಖವಲ್ಲ. ನಾನು ದೇವರ ಶಕ್ತಿಯಲ್ಲಿ ನೆಲೆಸಿದ್ದೇನೆ. ನಾನು ದೇವರ ಶಕ್ತಿಯಲ್ಲಿ ನೆಲೆಸಿದ್ದೇನೆ. ನಾನು ಆಧ್ಯಾತ್ಮಿಕ ಬೆಳವಣಿಗೆಯ ಪಥದಲ್ಲಿದ್ದೇನೆ. ನಾನು ಆಧ್ಯಾತ್ಮಿಕ ಬೆಳವಣಿಗೆಯ ಪಥದಲ್ಲಿದ್ದೇನೆ. ನನ್ನ ಆತ್ಮದ ಬೆಳಕು ಬಡಿದು ಹರಡುತ್ತಿದೆ. ನನ್ನ ಆತ್ಮದ ಬೆಳಕು ಬಡಿದು ಹರಡುತ್ತಿದೆ. ನಾನು ಎಲ್ಲ ಸಂಬಂಧಗಳಲ್ಲಿ ಶುದ್ಧತೆಯನ್ನು ನಿರ್ಮಿಸುತ್ತಿದ್ದೇನೆ. ನಾನು ಎಲ್ಲ ಸಂಬಂಧಗಳಲ್ಲಿ ಶುದ್ಧತೆಯನ್ನು ನಿರ್ಮಿಸುತ್ತಿದ್ದೇನೆ. ನಾನು ಕ್ಷಮಿಸುವ ಶಕ್ತಿಯನ್ನು ಹೊಂದಿದ್ದೇನೆ. ನಾನು ಕ್ಷಮಿಸುವ ಶಕ್ತಿಯನ್ನು ಹೊಂದಿದ್ದೇನೆ. ನನ್ನ ಆತ್ಮ ಪವಿತ್ರ ಮತ್ತು ಸತ್ಯವಾದದ್ದು. ನನ್ನ ಆತ್ಮ ಪವಿತ್ರ ಮತ್ತು ಸತ್ಯವಾದದ್ದು. ನಾನು ಯಾವುದೇ ಭೀತಿಯಲ್ಲದೆ ಮುನ್ನಡೆಯುತ್ತಿದ್ದೇನೆ. ನಾನು ಯಾವುದೇ ಭೀತಿಯಿಲ್ಲದೆ ಮುನ್ನಡೆಯುತ್ತಿದ್ದೇನೆ. ನಾನು ದೇವರಿಂದ ಶುದ್ಧಪಡಿಸುತ್ತಿದ್ದೇನೆ. ನಾನು ದೇವರಿಂದ ಶುದ್ಧಪಡಿಸುತ್ತಿದ್ದೇನೆ.
ನಾನು ನನ್ನ ಹಿಂದಿನ ಬಂಧಗಳನ್ನು ಬಿಟ್ಟು ಬಿಡುತ್ತಿದ್ದೇನೆ. ನಾನು ನನ್ನ ಹಿಂದಿನ ಬಂಧಗಳನ್ನು ಬಿಟ್ಟು ಬಿಡುತ್ತಿದ್ದೇನೆ. ಹಿಂದಿನ ಕರ್ಮ ನನ್ನ ಅನುಗ್ರಹಕ್ಕೆ ಮಾರ್ಗವಾಗಿದೆ. ಹಿಂದಿನ ಕರ್ಮ ನನ್ನ ಅನುಗ್ರಹಕ್ಕೆ ಮಾರ್ಗವಾಗಿದೆ. ನನ್ನ ಬದುಕು ಹೊಸ ಆಯ್ಕೆಗಳಿಂದ ತುಂಬಿರುತ್ತದೆ. ನನ್ನ ಬದುಕು ಹೊಸ ಆಯ್ಕೆಗಳಿಂದ ತುಂಬಿರುತ್ತದೆ. ನಾನು ದೇವರ ಗ್ರಹಣಶೀಲ ಶಕ್ತಿಯನ್ನು ಗ್ರಹಿಸುತ್ತಿದ್ದೇನೆ. ನಾನು ದೇವರ ಗ್ರಹಣಶೀಲ ಶಕ್ತಿಯನ್ನು ಗ್ರಹಿಸುತ್ತಿದ್ದೇನೆ. ನಾನು ಆತ್ಮಚೇತನರಾಗುತ್ತಿದ್ದೇನೆ. ನಾನು ಆತ್ಮಚೇತನರಾಗುತ್ತಿದ್ದೇನೆ. ನನ್ನ ಭಾವನೆಗಳು ಪ್ರೀತಿಯಿಂದ ತುಂಬಿವೆ. ನನ್ನ ಭಾವನೆಗಳು ಪ್ರೀತಿಯಿಂದ ತುಂಬಿವೆ.